ಎಂದು ವೈಚಿತ್ರವೀರ್ಯ ಕ್ಷೇತ್ರದಲ್ಲಿ ಸುತರ ಸಂಜನಿಪುವೆನೆಂದು ಬಳಿಕ ಏಕಾಂತ ಭವನದೊಳು ಅಂದು ಮುನಿರಲು ಅಂಬಿಕೆಯನು ಅರವಿಂದ ಮುಖಿಯು ಅಟ್ಟಿದಳು ಸೊಸೆಯನು ಮುನಿಯ ಪೊರೆಗಾಗಿ. ಬಂದು ಅಂಬಿಕೆಯು ಬಂದು ಮುನಿಪನ ದಿವ್ಯ ರೂಪವನು ಇಂದು ಮುಖಿ ಕಂಡು ಅಕ್ಷಿಗಳ ಭಯದಿಂದ ಮುಚ್ಚಿದಳು. ಆಕೆ ತಿರುಗಿದಳು ಅರಸ ಕೇಳೆಂದ.
ಭರತ ವಂಶವನ್ನು ಬೆಳಗುವಂತೆ ಮಾಡುವ ಪರಿಹಾರವನ್ನು ನೀನು ಬಲ್ಲೆ, ನಿನಗೆ ಅದು ಗೊತ್ತಿದೆ ಅಂತ ಹೇಳಿದಾಗ ವೇದವ್ಯಾಸ, ಅಮ್ಮ, ನಿಮ್ಮ ಆಜ್ಞೆಯ ಪ್ರಕಾರ ವಿಚಿತ್ರ ವೀರ್ಯನ ಪತ್ನಿಯರಲ್ಲಿ ಮಕ್ಕಳು ಜನಿಸುವ ಹಾಗೆ ನಾನು ಖಂಡಿತವಾಗಿಯೂ ಮಾಡ್ತೇನೆ ಎನ್ನುವಂತಹ ಮಾತನ್ನು ಕೊಟ್ಟಾಗ ತಾಯಿಗೆ ತುಂಬ ಸಮಾಧಾನ ಆಯಿತು. ಸಂತೋಷಗೊಂಡ ಯೋಜನಗಂಧಿ ಅಲ್ಲಿಂದ ತೆರಳಿ ಒಂದು ಏಕಾಂತ ಭವನವನ್ನು ನಿರ್ಮಿಸಿ ಅಲ್ಲಿ ವೇದವ್ಯಾಸ ಮುನಿಗಳು ಇರುವ ಹಾಗೆ ನೋಡಿಕೊಂಡ್ರು. ಆ ಏಕಾಂತ ಭವನಕ್ಕೆ ತನ್ನ ಸೊಸೆಯಾದಂತಹ ಅಂಬಿಕೆಯನ್ನು ಯೋಜನಗಂಧಿ ಕಳಿಸಿಕೊಟ್ಲು. ಮುನಿಯ ಸಮೀಪಕ್ಕೆ ಬಂದಂತಹ ಆ ಅಂಬಿಕೆ ಮುನಿಪನ ದಿವ್ಯ ರೂಪವನ್ನು ಇಂದುಮುಖಿ ಕಂಡು ಅಕ್ಷಿಗಳ ಭಯದಿಂದ ಮುಚ್ಚಿದಳು ಆಕೆ, ತಿರುಗಿದಳು ಅರಸ ಕೇಳೆಂದ. ಅಲ್ಲಿ ಬಂದು ಆ ಮುನಿಪನ ದಿವ್ಯ ರೂಪವನ್ನು ಇಂದುಮುಖಿ ಕಂಡ್ಲಂತೆ. ಇವರ ವೇದವ್ಯಾಸರು ವಿಷ್ಣು ಸ್ವರೂಪರು, ದೇವತಾ ಸಂಬಂಧಿ ವ್ಯಕ್ತಿಗಳು, ದೇವಲೋಕಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು. ಅವರ ಆ ದಿವ್ಯ ರೂಪವನ್ನು ಅವಳು ಕಂಡ್ಲಂತೆ. ವಾಸ್ತವಿಕವಾಗಿ ವೇದವ್ಯಾಸರ ರೂಪ ಹೇಗಿದೆ ಅನ್ನೋದನ್ನು ನಾವು ಹಿಂದಿನ ಪದ್ಯದಲ್ಲೇ ಕಂಡಿದ್ದೇವೆ. ಆ ನಿಜವಾದ ರೂಪವನ್ನು ಅವಳು ನೋಡಬೇಕಾಗಿತ್ತು, ಆದರೆ ಬಾಹ್ಯ ರೂಪವನ್ನು ಅವಳು ಕಂಡ್ಲಂತೆ. ಬಾಹ್ಯ ರೂಪವನ್ನು ಕಂಡು ಅತ್ಯಂತ ಭಯಗೊಂಡು ಆ ಭಯದಿಂದ ಅವಳು ಕಣ್ಣನ್ನು ಮುಚ್ಚಿದಳು. ಕಣ್ಣನ್ನು ಮುಚ್ಚಿದ್ದು ಮಾತ್ರವಲ್ಲ, ಅಲ್ಲಿಂದ ಅವಳು ತಿರುಗಿಬಿಟ್ಲು. ಭಯದಿಂದ ಕಣ್ಣುಗಳನ್ನು ಮುಚ್ಚಿಕೊಂಡು ಅವಳು ಹಿಂದಿರುಗಿ ಬಿಟ್ಲು ಎನ್ನುವುದಾಗಿ ಕಥೆಯನ್ನು ಮುಂದುವರಿಸ್ತಾ ಹೇಳ್ತಾರೆ.